Hi all, welcome to Mane Aramane. ಇವತ್ತಿನ ವಿಡಿಯೋದಲ್ಲಿ 4 ವಿಧಾನದಲ್ಲಿ ಹೇಗೆ ಕುಬೇರ ರಂಗೋಲಿನ ಬಿಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಬಿಡ್ಕೋಬೋದು. ಈಗ ನೀವು ಮನೇಲಿ ಚುಕ್ಕಿ ರಂಗೋಲಿ ಆಗಲಿ ಅಥವಾ ಸುಳಿ ರಂಗೋಲಿಗಳಾಗಲಿ ಅದನ್ನೆಲ್ಲ ಬಿಟ್ಟಿರ್ತೀರ. ಈ ರಂಗೋಲಿ ತುಂಬಾ ಸುಲಭವಾಗಿ ಬಿಡ್ಬೋದು. ಇದನ್ನು ಪ್ರತಿ ಶುಕ್ರವಾರ ಹೊಸ್ತಿಲ ಮುಂದೆ ಅಂದರೆ ಬಾಗಿಲು ಮುಂದೆ ಅಥವಾ ತುಳಸಿ ಕಟ್ಟೆ ಮುಂದೆ ಬಿಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ರಂಗೋಲಿಗೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ದೇವರಿಗೆ ಅಂತ ಬಿಡುವಂತಹ ರಂಗೋಲಿ ಯಾವುದೇ ಬಿಟ್ಟರು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿನೇ ರಂಗೋಲಿನ ಬಿಡಬೇಕು. ನಿಮಗೆ ಸಾಧ್ಯ ಆದರೆ ಪೂರ್ತಿ ಅಕ್ಕಿ ಹಿಟ್ಟಲ್ಲೇ ರಂಗೋಲಿನ ಬಿಡಿ, ತುಂಬಾ ಒಳ್ಳೆಯದು. ಮೊದಲು ನೀವು ರಂಗೋಲಿ ಬಿಡೋ ಜಾಗನ ಸ್ವಚ್ಛ ಮಾಡಿಕೊಂಡು ಅದರ ಕೆಳಗಡೆಗೆ ಸ್ವಲ್ಪ ಅರಶಿನ ಸವರ್ಬಿಟ್ಟು ನಂತರ ನೀವು ರಂಗೋಲಿನ ಬಿಡಬೇಕು. ನಾನಿಲ್ಲಿ ಕಲ್ ಮೇಲೆ ರಂಗೋಲಿನ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚೌಕಾಕಾರದಲ್ಲಿ ರಂಗೋಲಿನ ಮೊದಲು ಬಿಡಿ. ನಂತರ ಈ 4 ಭಾಗದಲ್ಲೂ ಸಹ 3 ಲೈನ್ಗಳನ್ನ ಹಾಕೋಬೇಕು. ಅಂದರೆ ಸ್ವಲ್ಪ ಉದ್ದ ಇರಬೇಕು ಒಂದು ಲೈನ್, ಅದಕ್ಕಿಂತ ಸ್ವಲ್ಪ ಚಿಕ್ಕದು. ನಂತರ ಮೇಲ್ಗಡೆ ಲೈನು ಸಹ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಬರಬೇಕು. ಈ ರೀತಿಯಾಗಿ ಆ 4 ಭಾಗದಲ್ಲೂ ಸಹ ನಾವು ರಂಗೋಲಿಗಳನ್ನ ಮೊದಲು ರೆಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿ 4 ಮೂಲೆಯಲ್ಲೂ ಸಹ ರಂಗೋಲಿನ ಹಾಕಿದ ಮೇಲೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಇದನ್ನು ಸೇರಿಸ್ಕೊಳ್ತಾ ಬರಬೇಕು. ನಿಮಗೆ ಮೊದಲು ಬಿಡಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಮೊದಲು ಯಾವುದಾದ್ರೂ ಒಂದು ಪೇಪರ್ ಅಥವಾ ಪೆನ್ನನ್ನು ತಗೊಂಡು ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ನಂತರ ನೀವು ರಂಗೋಲಿಲಿ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿಯಾಗಿ 4 ಲೈನ್ಗಳನ್ನು ಸಹ ಸೇರಿಸ್ಕೊಂಡ್ಮೇಲೆ ಮೇಲ್ಗಡೆ ನಾನಿಲ್ಲಿ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕಲೇಬೇಕಂತ ಇಲ್ಲ, ಆದರೆ ಹಾಕಿದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ರಂಗೋಲಿನ ಹಾಕ್ಕೊಂಡು ನಾನಿಲ್ಲಿ ಈ ರೀತಿ ಬೆರಳಲ್ಲೇ ಫ್ಲವರ್ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಟೂತ್ ಪಿಕ್ಕಲ್ಲೂ ಸಹ ಈ ರೀತಿಯಾಗಿ ಎಳೆದ್ರೆ ಫ್ಲವರ್ ರೀತಿ ಬರುತ್ತೆ. ಈ ರಂಗೋಲಿನ ಬಿಟ್ಟ ಮೇಲೆ ನಾವು ಮೊದಲೇ ಹೇಳ್ದಂಗೆ ಕುಬೇರ ರಂಗೋಲಿ ಅಂದರೆ ಲಕ್ಷ್ಮೀಗೆ ಸಂಬಂಧಪಟ್ಟಿರುವಂತಹ ರಂಗೋಲಿ. ಹಾಗಾಗಿ ಅರಿಶಿನ ಮತ್ತು ಕುಂಕುಮದಿಂದ ಇದನ್ನು ಅಲಂಕಾರ ಮಾಡ್ಕೋಬೇಕು. ಹೂಗಳು ಅಷ್ಟೇ, ಆದಷ್ಟು ಅರಿಶಿನ ಮತ್ತು ಕೆಂಪು ಹೂಗಳನ್ನ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ನಾನು ಈ ರೀತಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡ್ಮೇಲೆ 4 ಮೂಲೆಗೂ ಸಹ ಈ ರೀತಿ ಅರಿಶಿನ ಸೇವಂತಿಗೆಯಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಗುಲಾಬಿನೂ ಸಹ ಇಡ್ತಾ ಇದ್ದೀನಿ. ನೀವು ಇಲ್ಲಿ ಇದೇ ಬಣ್ಣದ ಹೂವನ್ನೇ ಇಡಬೇಕು ಅಂತೆಲ್ಲ ಏನಿಲ್ಲ, ಆದರೆ ಕೆಂಪು ಅರಿಶಿನ ಇಟ್ಟರೆ ಒಳ್ಳೆಯದು ಅಂತ ಇಡ್ತಾ ಇದ್ದೀನಿ ಅಷ್ಟೇ. ಅಲಂಕಾರನೂ ಅಷ್ಟೇ, ಇದೇ ರೀತಿ ಅರಿಶಿನ ಕುಂಕುಮ ಹಚ್ಬೇಕಂತ ಇಲ್ಲ. ನಿಮಗೆ ಹೇಗೆ ಅರಿಶಿನ ಕುಂಕುಮನ ಹಚ್ಚಿ ಡಿಸೈನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ, ಆ ರೀತಿಯಾಗಿ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರನ ಮಾಡ್ಕೋಬೋದು. ನೋಡಿ, ಎಷ್ಟು ಈಸಿಯಾಗಿ ಲಕ್ಷ್ಮೀ ರಂಗೋಲಿ ರೆಡಿ ಆಗೋಯ್ತಂತ. ಸೊ ಇದು ಒಂದು ವಿಧಾನ ಆದರೆ ಇನ್ನೊಂದು ವಿಧಾನದಲ್ಲೂ ಸಹ ನೀವು ರಂಗೋಲಿನ ಬಿಡ್ಬೋದು, ಅದು ಇನ್ನೂ ಸಿಂಪಲಾಗಿ ಬಿಡ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಮೊದಲಿಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇ ಲೈನ್ ನಿಮಗೆ ಏನು ಸಮ ಇರುತ್ತೆ ಅದೇ ಸಮನಾಗಿಯೇ ಕೆಳಗಡೆನೂ ಇನ್ನೊಂದು ಲೈನ್ ಹಾಕ್ಕೊಂಡು ನಂತರ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ನೀವು ಮತ್ತೆ ಅದ್ರ ಕೆಳಗಡೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಈ ರೀತಿ 3 ಎಳೆಗಳನ್ನ ನೀವು ಹಾಕೋಬೇಕಾಗತ್ತೆ.
ನಂತರ ಒಂದು ಎಳೆಯಿಂದ ಇನ್ನೊಂದು ಎಳೆಗೆ ನಾವು ಈ ರೀತಿ ಲೈನ್ಗಳನ್ನ ಸೇರಿಸ್ಕೋಬೇಕು. ಇದಂತೂ ತುಂಬಾ ಸಿಂಪಲ್, ಬರಲ್ಲ ಅಂತ ಅನ್ನೋರು ಸಹ ಈಸಿಯಾಗಿ ಕುಬೇರ ರಂಗೋಲಿನ ಬಿಡ್ಬೋದು. ನಾನಿಲ್ಲಿ ನಿಮಗೆ ಮೊದಲೇ ಹೇಳ್ದಂಗೆ ಇದಿಷ್ಟೇ ಕುಬೇರ ರಂಗೋಲಿ. ಇದಿನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾನು ಇಲ್ಲಿ ಮೇಲ್ಗಡೆ ಸ್ವಲ್ಪ ದೀಪನ ಬಿಟ್ಟು ಇಲ್ಲಿ ಸೈಡಲ್ಲಿ ಈ ರೀತಿ ಎಳೆಗಳನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಬೇರೆ ರೀತಿಯಾಗಿ ರಂಗೋಲಿನ ಬಿಡ್ತಾ ಇದ್ದೀನಿ. ಈ ರೀತಿ ಪ್ರತಿ ಶುಕ್ರವಾರ ಹೊಸ್ತಿಲ ಮುಂದೆ ಅಥವಾ ದೇವ್ರ ಮನೇಲಿ, ಅದು ಇಲ್ಲಾಂದರೆ ತುಳಸಿ ಕಟ್ಟೆ ಮುಂದೆ ಈ ರಂಗೋಲಿಗಳನ್ನ ಹಾಕೋದ್ರಿಂದ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ಅನ್ನೋ ನಂಬಿಕೆ. ನೋಡಿ, ಈ ರೀತಿಯಾಗಿ ರಂಗೋಲಿನೆಲ್ಲ ಹಾಕಿದ ಮೇಲೆ ಇದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ರಂಗೋಲಿಗೆ ಈ ರೀತಿ ರಂಗೋಲಿ ಎಡ್ಜಸ್ಗೆ ಅರಿಶಿನ ಇಡಲೇಬೇಕು, ಹಾಗಾಗಿ ನಾನು ಇಡ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಡಿಸೈನು ನಿಮ್ಗೆ ಹೇಗೆ ಅನಿಸುತ್ತೆ ಆ ರೀತಿಯಾಗಿ ಸುತ್ತ ನೀವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೋಬೋದು. ಈಗ ಇಲ್ಲಿ ನಾನು ಅರಿಶಿನ ಮತ್ತು ಕೆಂಪು ಹೂಗಳನ್ನ ಬಳಸ್ಕೊಂಡು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಹೂಗಳಿಲ್ಲ ಅಂದರೆ ನಿಮಗೆ ಯಾವ ಹೂವು ಸಿಗುತ್ತೆ ಆ ಹೂವಿಂದನೇ ನೀವು ಅಲಂಕಾರ ಮಾಡ್ಕೋಬೋದು. ಬೇಕಿದ್ದರೆ ಒಂದು ಹೂನ ಮಧ್ಯೆ ಇಡಿ. ನಾನು ನಿಮಗೆ ರಂಗೋಲಿ ಕಾಣಿಸ್ಲಿ ಅಂತೇಳಿ ಮಧ್ಯೆ ಏನು ಹೂವು ಇಟ್ಟಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲಾಗಿ ಎರಡನೇ ಕುಬೇರ ರಂಗೋಲಿನ ಹೇಗೆ ಬಿಡ್ಬೋದಂತ. ಇನ್ನೊಂದು ವಿಧಾನದಲ್ಲಿ ಹೇಗೆ ಬಿಡೋದಂದರೆ, ಮೊದಲಿಗೆ ಈ ರೀತಿಯಾಗಿ ಸ್ಕ್ವೇರ್ ಶೇಪಲ್ಲಿ ನಾವು ರಂಗೋಲಿನ ಹಾಕೋಬೇಕು. ನಾನಿಲ್ಲಿ ಸ್ವಲ್ಪ ಕ್ಯಾಮ್ರಾ ಕಾಣಿಸ್ಬೇಕಂತ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ರಂಗೋಲಿಗಳನ್ನೆಲ್ಲ ನೀವು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅದ್ರ ಒಳಗಡೆ ಮತ್ತೆ ಇನ್ನೊಂದು ಸ್ಕ್ವೇರ್ ಶೇಪಲ್ಲಿ ನಾನು ರಂಗೋಲಿನ ಹಾಕ್ಕೊಂಡು ನಂತರ 4 ಭಾಗದಲ್ಲೂ ಸಹ ನಾನು ತೋರಿಸೋ ರೀತಿ 3 ಲೈನ್ಗಳನ್ನ ಹಾಕೋಬೇಕು. ಒಂದು ಲೈನ್ ದೊಡ್ಡದಿದ್ರೆ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಮತ್ತೆ ಇನ್ನೊಂದು ಲೈನ್ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡು ಇದನ್ನು ಒಂದರಿಂದ ಇನ್ನೊಂದು ಎಳೆಗೆ ಸೇರಿಸ್ಕೊಳ್ತಾ ಬರಬೇಕು. ನೋಡೋದಕ್ಕೆ ಮೊದಲಿಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಒಂದು ಸಲ ಬಿಡಿ, ತುಂಬಾ ಈಸಿಯಾಗಿ ನೀವು ಈ ರಂಗೋಲಿನ ಬಿಡ್ಬೋದು. ಇಷ್ಟು ಈಸಿನಾ ಅಂತ ಅನಿಸುತ್ತೆ ಒಂದು ಸಲ ಟ್ರೈ ಮಾಡಿದ್ಮೇಲೆ. ಈಗ ಇದೇ ರೀತಿಯಾಗಿ ಎಲ್ಲ ಕಡೆಗೂ ಸಹ ಎಳೆಗಳನ್ನ ಸೇರಿಸ್ಕೊಂಡ್ಮೇಲೆ ನಾನಿಲ್ಲಿ ಸ್ವಲ್ಪ ತಾವರೆ ಹೂವಿನ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಆ ಮೇಲ್ಗಡೆನೂ ಅಷ್ಟೇ ಸ್ವಲ್ಪ ದೊಡ್ಡದಾಗಿಯೇ ತಾವರೆ ಹೂವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಗೆ ಆದಷ್ಟು ತಾವರೆ ಹೂವು ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ನಾನು ತಾವರೆ ಹೂವಿನೇ ಬಿಡ್ತಾ ಇದ್ದೀನಿ. ಇದು ರಂಗೋಲಿನೇ ಬರಲ್ಲ, ಈ ರೀತಿ ತಾವರೆ ಹೂವಿನ ಬಿಡೋದು ಕಷ್ಟ ಆಗುತ್ತೆ ಅಂತ ಅನ್ನೋರು, ನಾನು ಎಲ್ಲಿ ನಿಮಗೆ ಈ ರೀತಿಯಾಗಿ ಎಳೆ ರಂಗೋಲಿನ ತೋರಿಸ್ದೆ ಅದಷ್ಟನ್ನೇ ಹಾಕ್ಕೊಂಡು ಅರಿಶಿನ ಕುಂಕುಮ ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬೋದು. ನಾನಿಲ್ಲಿ ಈಗ ಸುತ್ತ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದ್ರ ಪಕ್ಕದಲ್ಲಿ ಸ್ವಲ್ಪ ಕುಂಕುಮನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಅರಿಶಿನ ಕುಂಕುಮದಿಂದ ಮಾತ್ರ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ರಂಗೋಲಿ ಪೂರ್ತಿಯಾಗಿ ಕಾಣಿಸ್ಬೇಕಂತ. ನೀವು ಬೇಕಿದ್ದರೆ ಪೂರ್ತಿ ಒಳಗಡೆ ಅರಿಶಿನ ಕುಂಕುಮದಿಂದನೇ ನಿಮ್ಗೆ ಏನು ಬಾಕ್ಸ್ ರೀತಿ ಎಲ್ಲ ಕಾಣಿಸ್ತಾ ಇದೆ ಅದನ್ನು ಕಂಪ್ಲೀಟಾಗಿ ನೀವು ಅಲಂಕಾರ ಮಾಡ್ಕೋಬೋದು. ಈಗ ಇದಕ್ಕೆ ಅರಿಶಿನ ಮತ್ತು ಕೆಂಪು ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಕೋಬೇಕು. ಇದಿಷ್ಟನ್ನು ಮಾಡಿಕೊಂಡ್ರೆ ಸಿಂಪಲಾಗಿ ಹಾಗೆ ಲಕ್ಷ್ಮಿಗೆ ಇಷ್ಟ ಆಗುವಂತಹ ಕುಬೇರ ರಂಗೋಲಿ ರೆಡಿಯಾಗುತ್ತೆ. ಈಗ ಇಲ್ಲಿ ಕುಬೇರ ಮಂತ್ರ ರಂಗೋಲಿನ ಹೇಗೆ ಬಿಡೋದಂತ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಇಲ್ಲಿ ಮೊದಲು ನೀವು ಈ ರೀತಿಯಾಗಿ 4 ಲೈನ್ಗಳನ್ನ ಹಾಕೋಬೇಕು. ಅಂದರೆ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕಾಗುತ್ತೆ ಅಷ್ಟು ದೊಡ್ಡದಾಗಿ ನೀವು ಲೈನ್ನ ಹಾಕ್ಕೊಳ್ಳಿ. ಮೊದಲಿಗೆ ಈ ರೀತಿ 4 ಲೈನ್ಗಳನ್ನ ಹಾಕೊಂಡ್ಮೇಲೆ ಇದನ್ನು 3 ಬಾಕ್ಸ್ ಬರೋ ರೀತಿಯಾಗಿ ನಾವು ರಂಗೋಲಿನ ಹಾಕಬೇಕಾಗತ್ತೆ. ಸ್ವಲ್ಪ ದೊಡ್ಡದಾಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನು ಒಳಗೆ ಏನು ಬರಿತೀನಿ ಅದು ನಿಮಗೆ ಕಾಣಿಸ್ಬೇಕಂತ. ಈ ರೀತಿ ರಂಗೋಲಿನ ಹಾಕೊಂಡ್ಮೇಲೆ ಮೊದಲನೇದು 27, ಹಾಗೆ ಎರಡನೇ ಬಾಕ್ಸಲ್ಲಿ 20, ಮೂರನೇ ಬಾಕ್ಸಲ್ಲಿ 25, ನಾಲ್ಕನೇ ಬಾಕ್ಸಲ್ಲಿ 22, ಐದನೇ ಬಾಕ್ಸಲ್ಲಿ 24, ಆರನೇ ಬಾಕ್ಸಲ್ಲಿ 26, ಏಳನೇ ಬಾಕ್ಸಲ್ಲಿ 23, ಎಂಟನೇ ಬಾಕ್ಸಲ್ಲಿ 28, ಹಾಗೆ ಒಂಬತ್ತನೇ ಬಾಕ್ಸಲ್ಲಿ 29 ಅಂತ ನಂಬರ್ಗಳನ್ನ ಬರ್ಕೊಂಡು ಈ ರೀತಿ ಸುತ್ತ ಮೊದಲಿಗೆ ಶ್ರೀ ಅಂತ ಬರ್ಕೋಬೇಕಾಗುತ್ತೆ. ಕೆಳಗಡೆನೂ ಸಹ ನಾನು ಶ್ರೀ ಅಂತ ಬರ್ಕೊಳ್ತಾ ಇದ್ದೀನಿ. ಈ ರಂಗೋಲಿ ಎಲ್ಲ ಹಾಕಿ ಮುಗಿಸಿದ ಮೇಲೆ ಇಲ್ಲಿ ಒಂದೊಂದು ರೂಪಾಯಿನ ಕಾಯಿನ್ಗಳನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 5 ರೂಪಾಯಿನ ಕಾಯಿನ್ನು ಸಹ ಬಳಸ್ಕೋಬೋದು. ಈ ಕಾಯಿನ್ಗಳನ್ನ ನಾವು ಆ ನಂಬರ್ ಏನು ಬರೆದಿದ್ದೀವಿ ಅದರ ಮೇಲ್ಗಡೆಗೆ ಈ ಕಾಯಿನ್ಗಳನ್ನ ಇಟ್ಟು ಆ ಕಾಯಿನ್ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಕುಂಕುಮನ ಇಟ್ಕೋಬೇಕಾಗತ್ತೆ. ಈ ರಂಗೋಲಿ ಹೆಸರು ಕುಬೇರ ಮಂತ್ರ ರಂಗೋಲಿ ಅಂತ. ಈ ರಂಗೋಲಿನ ನಾವು ದೇವ್ರ ಮನೆಯಲ್ಲಿ ಹಾಕಿ ಇದರ ಮಧ್ಯಭಾಗದಲ್ಲಿ ಅಂದರೆ 24ನೇ ನಂಬರ್ ಬರೆದಿದ್ದೀವಲ್ಲ ಅಲ್ಲಿ ಲಕ್ಷ್ಮೀ ವಿಗ್ರಹನ ಇಟ್ಟು ಪೂಜೆ ಮಾಡೋದ್ರಿಂದ ಮನೇಲಿ ಏನಾದರೂ ದುಡ್ಡಿನ ಸಮಸ್ಯೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ ಅಂತ ಪ್ರತಿ ಶುಕ್ರವಾರ ಈ ರಂಗೋಲಿನ ಬಿಟ್ಟು ಪೂಜೆ ಮಾಡಬೇಕು. ನೋಡಿ, ಈಗ ಇಲ್ಲಿ ಶ್ರೀ ಅಂತ ಏನು ಬರೆದಿದೆ ಅದು ಸುತ್ತನೂ ಸಹ ಅರಿಶಿನ ಕುಂಕುಮನ ಹಾಕಿ ಅದನ್ನು ಸಹ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಕೋಬೇಕು. ಇದಿಷ್ಟನ್ನು ಮಾಡಿಕೊಂಡು ನೀವು ಲಕ್ಷ್ಮಿ ಅಂದರೆ ಕುಬೇರನ ನೆನಪಿಸ್ಕೊಂಡು ಪೂಜೆ ಮಾಡೋದ್ರಿಂದ ಏನೇ ಪ್ರಾಬ್ಲಮ್ಗಳಿದ್ರೂ ಸಹ ತುಂಬ ಬೇಗ ನಿವಾರಣೆ ಆಗುತ್ತೆ. ನೋಡಿದ್ರಿ ಅಲ್ವಾ ಹೇಗೆ 4 ವಿಧಾನದಲ್ಲಿ ಕುಬೇರ ಲಕ್ಷ್ಮಿ ರಂಗೋಲಿನ ಬಿಡೋದಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಸಿಗ್ತೀನಿ.